ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರೂ ವಂದಿಸ್ತಾ ಇದ್ದೀನಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತನೆ ವಾಕ್ಯನ ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಈ ಸಮಯದಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಕೂತ್ಕೊಳ್ಳೋಣ. ಹೋದ ವಾರ ಯಾವ ವಿಷಯದ ಕುರಿತಾಗಿ ಪರಿಶುದ್ಧಾತ್ಮ ದೇವರು ನಮ್ಮ ಸಂಗಡ ಮಾತಾಡಿದರು? ಮರ್ತು ಬಿಟ್ರಮ್ಮ. ಅಲ್ಲಲ್ಲಿ ಹೌದು. ಹಲ್ಲೆಲೂಯಾ. Praise Lord. ಯಾವ ವಿಷಯ ಇತ್ತು ರೀ? ಯೆಹೋಶುವನ ಗ್ರಂಥದಲ್ಲಿರ್ತಕ್ಕಂಥ ಒಂದು ವಚನವನ್ನು ಧ್ಯಾನ ಮಾಡಿದ್ವಿ. ನೀನು ಹೋಗುವಲ್ಲೆಲ್ಲ ಕೃತಾರ್ಥನಾಗಬೇಕಾದರೆ ಎನ್ನುವಂಥ ಅಂಶವನ್ನು ನಾವು ಧ್ಯಾನ ಮಾಡಿದ್ವಿ ಪ್ರಿಯರೇ. ಹಲ್ಲೆಲೂಯಾ. Praise Lord. ಯಾವ ರೀತಿಯಾಗಿ ದೇವರಲ್ಲಿ ನಾವು ಪೂರ್ಣ ಧೈರ್ಯದಿಂದ ಸ್ಥಿರವಾಗಿ ನಿಂತುಕೊಳ್ಳುವಾಗ ದೇವರು ತಾನೇ ಅತಿಶಯ ಕಾರ್ಯಗಳನ್ನು ಜರುಗಿಸ್ತಾನೆ ಎನ್ನುವಂಥ ಸಂದೇಶ ಇತ್ತು. ಈ ಸಮಯದಲ್ಲಿ ಒಂದು ವ್ಯತ್ಯಾಸಕರವಾಗಿರ್ತಕ್ಕಂಥ ಸಂದೇಶದ ಕಡೆಗೆ ಹೋಗೋಣ. ನಮ್ಮ ಸತ್ಯವೇದ ಪುಸ್ತಕಗಳಲ್ಲಿ ವಿಮೋಚನಾ ಕಾಂಡ ಪುಸ್ತಕ 14ನೆಯ ಅಧ್ಯಾಯದಲ್ಲಿರ್ತಕ್ಕಂಥ ಒಂದು ಮಾತನ್ನು ಈ ಸಮಯದಲ್ಲಿ ನಾವು ಧ್ಯಾನ ಮಾಡೋಣ. 15ನೇ ವಚನ ಓದಿಕೊಳ್ಳೋಣ. ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆಯಿಡುವುದೇನು? ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲ್ಯರಿಗೆ ಹೇಳು. ಮತ್ತು ನೀನು ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೈಚಾಚಿ ಅದನ್ನು ವಿಭಾಗಿಸು. ಆಗ ಇಸ್ರಾಯೇಲರು ಸಮುದ್ರದ ಮಧ್ಯದಲ್ಲಿ ಒಣಗಿದ ನೆಲದ ಮೇಲೆ ನಡೆದು ಹೋಗುವರು ಎಂಬುದೇ. ಹಲ್ಲೆಲೂಯಾ. ಇಲ್ಲಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ, ವಿಶೇಷವಾಗಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವರು ತನ್ನ ಮಕ್ಕಳಾಗಿರ್ತಕ್ಕಂಥ ಇಸ್ರಾಯೇಲರನ್ನು ಆತನು ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿ ಹೊರಗಡೆ ಕರೆದುಕೊಂಡು ಬಂದಂಥ ಸಮಯದಲ್ಲಿ ಆ ಐಗುಪ್ತ ದೇಶದ ಅರಸನಾಗಿರ್ತಕ್ಕಂಥ ಫರೋಹನು ಅವರೆಲ್ಲರನ್ನ ಬಿಟ್ಟುಕೊಡಲಾರ್ದಂತೆ ಇರುವಂಥ ಸಮಯದಲ್ಲಿ ದೇವರು ಹೇಳುತ್ತಾನೆ ಮೋಶೆ ಮೂಲಕವಾಗಿ, ಮೋಶೆಯನ್ನು ಎಬ್ಬಿಸಿ ಮೋಶೆಯ ನಾಯಕತ್ವದಲ್ಲಿ ಅವ್ರನ್ನ ಹೊರಗಡೆ ಹೋಗ್ರಿ ಎಂಬುದಾಗಿ ಹೇಳಿದಾಗ ಅಲ್ಲಿರ್ತಕ್ಕಂಥ ಅರಸನು, ನೀವು ಹೊರಗಡೆ ಹೋದರೆ ನಮ್ಮ ಮನೆಯ ಕೆಲಸಗಳನ್ನು ಮಾಡುವಂಥವ್ರು ಯಾರು, ನಮ್ಮ ಹೊಲದ ಕೆಲಸಗಳನ್ನು ಮಾಡುವಂಥವ್ರು ಯಾರು, ನಮ್ಮ ಪಟ್ಟಣಗಳನ್ನು ಕಟ್ಟುವಂಥವ್ರು ಯಾರು, ನಮಗೆ ಎಲ್ಲವುಗಳನ್ನು ಮಾಡಿಕೊಡುವಂಥವ್ರು ಯಾರು ಎಂಬುದಾಗಿ ಅವರನ್ನು ಬಿಡಲಾರ್ದಿರುವಂಥ ಸಮಯದಲ್ಲಿ ಮೋಶೆ ಹೇಳ್ತಾ ಇದ್ದಾನೆ, ಇಲ್ಲ, ನಾವು ನಮ್ಮ ದೇವರನ್ನು ಆರಾಧನೆ ಮಾಡುವುದಕ್ಕಾಗಿ ನಾವೇನು ಮಾಡಬೇಕಾಗಿದೆ, ಹೊಲಗಳಿಗೆ ನಾವು ಅರಣ್ಯಕ್ಕೆ ಹೋಗಬೇಕಾಗಿದೆ ಎಂಬುದಾಗಿ ಕೇಳಿದಂಥ ಸಮಯದಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆ ಸಮಯದಲ್ಲಿ ಎಷ್ಟು ಮಾತ್ರಕ್ಕೂ ಕೂಡ ಏನು ಮಾಡಲಿಲ್ಲ, ಫರೋಹ ರಾಜ ಅವರನ್ನ ಬಿಟ್ಟು ಕೊಡಲಿಲ್ಲ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಅಂತಹ ಸಮಯದಲ್ಲಿ, ಅಂತಹ ಸಂದರ್ಭದಲ್ಲಿ ದೇವರ ಪ್ರವಾದಿಯಾಗಿರ್ತಕ್ಕಂಥ ದೇವರ ಒಂದು ನಾಯಕತ್ವದಲ್ಲಿರ್ತಕ್ಕಂಥ ಇಸ್ರಾಯೇಲರಿಗೆಲ್ಲರಿಗೆ ಬಿಡುಗಡೆ ಕೊಡುವಂಥ ನಾಯಕನನ್ನಾಗಿ ದೇವರು ಮೋಶೆಯನ್ನು ನೇಮಕ ಮಾಡಿಕೊಂಡಾಗ ಮೋಶೆ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಏನಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಂತಂದರೆ, ಈ ಎಲ್ಲ ಇಸ್ರಾಯೇಲರನ್ನ ಹಿಂಬಾಲಿಸಿ ಫರೋಹನ ಸೈನ್ಯ ಬರ್ತಾ ಇದೆ, ಮುಂದುಗಡೆ ಕೆಂಪು ಸಮುದ್ರ ಇದೆ, ನಾವು ಮುಂದೆ ಹೋಗೋದಕ್ಕೆ ಯಾವುದೇ ಆಧಾರ ಇಲ್ಲ ಎಂಬುದಾಗಿ ಕೇಳಿದಾಗ ಅವಾಗ ಮೋಶೆ ಆ ಜನರಿಗೆ ಹೇಳ್ತಾ ಇದ್ದಾನೆ. ಏನಂತೇಳಿ ಅಂದ್ರೆ, ಅದನ್ನ ನಾವು ನೋಡಿದ 14ನೇ 13ನೇ ವಚನದಲ್ಲಿ, ಆದರೆ ಮೋಶೆ ಆ ಜನರಿಗೆ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಇವತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ನೀವು ಇವತ್ತು ನೋಡುವ ಐಗುಪ್ತರನ್ನ ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ. ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳಿದನು ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ. ಏನಂತ ಹೇಳಂತಂದ್ರೆ, ದೇವರೇ ನಿಮಗಾಗಿ ಯುದ್ಧ ಮಾಡುವನು, ದೇವರೇ ನಿಮ್ಮ ಪರವಾಗಿ ನಿಂತುಕೊಳ್ಳುವನು, ದೇವರೇ ನಿಮಗೋಸ್ಕರವಾಗಿ ಎಲ್ಲ ದ್ವಾರಗಳನ್ನು ತೆರೆ ಮಾಡುವನು, ನೀವು ಸುಮ್ಮನೆ ನಿಂತುಕೊಂಡಿದ್ದು ದೇವರು ಮಾಡುವಂಥ ಕಾರ್ಯಗಳನ್ನು ನೋಡ್ರಿ ಎಂಬುದಾಗಿ ಹೇಳಿದಾಗ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಮಾತನ್ನು ಹೇಳಿದಂಥ ಮೋಶೆ ಆ ಸಮಯದಲ್ಲಿ ದೇವರ ಒಂದು ಉತ್ತರಕ್ಕಾಗಿ ಕಾಯ್ತಾ ಇದ್ದಾನೆ. ದೇವರು ಯಾವೊಂದು ಸಂಗತಿಯನ್ನು ಮಾಡ್ತಾನೆ ಮೋಶೆಗೂ ಕೂಡ ಗೊತ್ತಿಲ್ಲ. ಕೆಂಪು ಸಮುದ್ರ ಇಬ್ಬಾಗವಾಗುವಂಥದ್ದು ಚರಿತ್ರೆಯಲ್ಲಿ ಎಂದಿಗೂ ಕೂಡ ನಡೆಯಲಾರದಂಥ ಒಂದು ಘಟನೆ. ಹಿಂದುಗಡೆ ಫರೋಹನ ಸೈನ್ಯ ಬರುವಾಗ ದೇವರು ತನ್ನ ಅಗ್ನಿಯ ಸ್ತಂಭವಾಗಿ ಆತನು ಅವರು ಮುಂದಕ್ಕೆ ಹೆಜ್ಜೆ ಇಡಲಾರ್ದಾಗೆ ಮಾಡ್ತಾ ಇದ್ದಾನೆ. ಮುಂದೆ ಕೆಂಪು ಸಮುದ್ರ ಇದೆ. ಆ ಕೆಂಪು ಸಮುದ್ರವನ್ನು ನೋಡಿದಂಥ ಮೋಶೆ ದೇವರು ಏನೋ ಒಂದು ಕಾರ್ಯ ಮಾಡ್ತಾನೆ, 10 ಅದ್ಭುತಗಳನ್ನು ಮಾಡಿದ್ದಾನೆ, 10 ಉಪದ್ರವಗಳನ್ನು ಐಗುಪ್ತರಿಗೆ ಕೊಟ್ಟಿದ್ದಾನೆ, ನಮ್ಮನ್ನಾದರೂ ಯಾವೊಂದು ಉಪದ್ರವ ಸಮಸ್ಯೆ ಬರಲಾರ್ದಾಗೆ ನಡೆಸಿದ್ದಾನೆ. ಈ ಸಮಯದಲ್ಲಿ ದೇವರು ಯಾವುದೋ ಒಂದು ಕಾರ್ಯ ಮಾಡ್ತಾನೆ, ಯುದ್ಧವನ್ನು ದೇವರೇ ಮಾಡ್ತಾನೆ. ಆ ಯುದ್ಧ ಎಂತಹ ಯುದ್ಧ ಎಂಬುದಾಗಿ ಮೋಶೆಗೆ ತಿಳಿಯಲಾರದಂಥ ಸ್ಥಿತಿಯಲ್ಲಿ ಇರಬೇಕಾದ್ರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆ ಸಮಯದಲ್ಲಿ ದೇವರು ಮಾತಾಡ್ತಾ ಇದ್ದಾನೆ ಏನಂತೇಳಿ, ನೀನು ನನಗೆ ಮೊರೆಯಿಡುವುದು ಏನು, ನೀನು ನನ್ನ ಹತ್ರ ಪ್ರಾರ್ಥನೆ ಮಾಡುವಂಥದ್ದು ಏನು, ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲರಿಗೆ ಹೇಳು. ನೀವು ನಿಲ್ಲಬೇಡ್ರಿ, ನಾನು ನಿಮ್ಮನ್ನು ಐಗುಪ್ತ ದೇಶದಿಂದ ಕರೆದುಕೊಂಡು ಬಂದಿದ್ದೇನೆ, ನಿಮಗೆ ಅಡ್ಡವಾಗಿ ಈ ಸಮಯದಲ್ಲಿ ಕೆಂಪು ಸಮುದ್ರ ಇದೆ, ಹಿಂದಕ್ಕೆ ಹೋದರೆ ಫರೋಹನ ಸೈನ್ಯ ಇದೆ, ಆದರೆ ನೀವು ಮುಂದಕ್ಕೆ ಹೋಗಬೇಕು, ಹಿಂದಕ್ಕೆ ಹೋಗಬೇಡ್ರಿ. ಮುಂದೆ ಏನಿದೆ, ನಾನು ತೋರಿಸುವಂಥ ದೇಶ ಇದೆ. ಮುಂದೆ ಏನಿದೆ, ನಾನು ನಿಮಗಾಗಿ ಕೊಡುವಂಥ ಹಾಲು ಜೇನು ಹರಿಯುವಂಥ ದೇಶ ಇದೆ. ಆ ದೇಶಕ್ಕೆ ನಾವು ಮುಟ್ಟಬೇಕಾದರೆ ಈ ಎಲ್ಲ ಸಮಸ್ಯೆಗಳು ಬರುವಂಥ ಸಮಯದಲ್ಲಿ ಆ ಸಮಸ್ಯೆಗಳಿಗೆ ನಾವು ಹಿಂಜರಿದು ಜಗ್ಗಿ ಹೋಗದೆ, ಬಲಹೀನರಾಗದೆ, ಹಿಂದೆಗೆಯದೆ ಸಂಪೂರ್ಣವಾಗಿ ನಾವೇನಾಗಬೇಕು, ಕೆಂಪು ಸಮುದ್ರನೇ ಬರಲಿ, ಫರೋಹನ ಸೈನ್ಯನೇ ಬರಲಿ, ಯೆರಿಕೋ ಕೋಟೆನೇ ಬರಲಿ, ಸಿಂಹದ ಬಾವಿಗಳನ್ನೇ ಬರಲಿ, ಭಯಂಕರವಾದಂಥ ಕ್ರೂರ ಮೃಗಗಳೇ ಬರಲಿ, ಭಯಂಕರವಾಗಿರ್ತಕ್ಕಂಥ ಬೆಂಕಿಯ ಕೊಂಡದಲ್ಲಿ ಹಾಕುವಂಥ ಸ್ಥಿತಿಗತಿಗಳೇ ಬರಲಿ, ಏನು ಬಂದರೂ ಕೂಡ ನಾವು ಮುಂದೆ ಹೋಗುವವರಾಗಬೇಕು ಹೊರತಾಗಿ ಹಿಂದಕ್ಕೆ ನಿಲ್ಲಬಾರ್ದು, ಅಲ್ಲೇ ನಿಂದಿರಬಾರ್ದು ಅಂತೇಳಿ ದೇವರು ಹೇಳಿದಾಗ ಆ ಸಮಯದಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಅವರು ಮುಂದೆ ಹೋಗ್ತಾ ಇದ್ದಾರೆ. ದೇವರು ಹೇಳ್ತಾ ಇದ್ದಾನೆ ಏನಂತೇಳಿ, ನೀನು ಅಲ್ಲೇ ನಿಂದ್ರು ಎಂಬುದಾಗಿ ಹೇಳುವುದು ಯಾಕೆ, ನೀನು ಅವರಿಗೆ ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲರಿಗೆ ಹೇಳು ಎಂಬುದಾಗಿ ಹೇಳಿದಾಗ ಮತ್ತೆ ದೇವರು ಹೇಳ್ತಾ ಇದ್ದಾನೆ, ನಿನ್ನ ಕೋಲನ್ನು ಚಾಚು. ನಿನ್ನ ಕೈಯಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಒಂದು ಕೋಲಿದೆ, ಅದು ದೇವರ ಕೋಲು. ಆದಮೇಲೆ ಮೊದಲು ಮೋಶೆಯ ಕೋಲಾಗಿತ್ತು. ದೇವರು ಅದನ್ನು ಸರ್ಪವಾಗಿ ಮಾರ್ಪಡಿಸಿದ ಮೇಲೆ ಮೋಶೆ ಭಯಪಟ್ಟು ಹೋದ ಮೇಲೆ, ಈಗ ನೀನು ಅದರ ಬಾಲವನ್ನು ಹಿಡಿ ಎಂಬುದಾಗಿ ಹೇಳಿದಾಗ, ಅದರ ಬಾಲವನ್ನು ಹಿಡಿದಾಗ ಆ ಸಮಯದಲ್ಲಿ ಅದು ಪುನಃ ಕೋಲಾಯಿತು. ಆ ಒಂದು ಕೋಲನ್ನು ಹಿಡಿದುಕೊಂಡೆ ಮೋಶೆ ಅನೇಕ ಆಶ್ಚರ್ಯ ಕಾರ್ಯಗಳನ್ನು ಜರುಗಿಸಿದ ಪ್ರಿಯರು. ಯಾಕಂದ್ರೆ ಅದು ಈ ಸಮಯದಲ್ಲಿ ಮನುಷ್ಯರ ಕೋಲಾಗಿರಲಿಲ್ಲ, ಅದು ಏನಾಗಿತ್ತು ರೀ? ದೇವರ ಕೋಲಾಗಿ ಮಾರ್ಪಟ್ಟಿತ್ತು. ಅದರ ಸಲುವಾಗಿ ಅನೇಕ ಜನರು ಏನು ಮಾಡ್ತಾರೆ ರೀ, ಆ ಒಂದು ಹಾವಿನೋಪಾದಿಯಲ್ಲಿ ಇರ್ತಕ್ಕಂಥ ಕೋಲಿನ ಮೇಲೆ ಭಾಳ ನಂಬಿಕೆ ಇಡ್ತಾರೆ. ಹಲ್ಲೆಲೂಯಾ. ಆದರೆ ಮೋಶೆ ಕೈಯಲ್ಲಿರ್ತಕ್ಕಂಥ ಕೋಲು ಅದು ಮೊದಲನೇದಾಗಿ ಏನಾಯ್ತಂತೆ? ಹಾವಾಗಿ ಮಾರ್ಪಡ್ತು. ದೇವರು ಹೇಳಿದಾಗ ಅದೇ ಹಾವನ್ನು ನೋಡಿ ಭಯಪಟ್ಟು ಓಡಿ ಹೋದಂಥ ಮೋಶೆ ಆ ಕೋಲನ್ನು ಮತ್ತೆ ಹಿಡಿದುಕೊಂಡಾಗ ಅದೇನಾಯ್ತಂತೆ? ಮತ್ತೆ ಕೋಲಾಗಿ ಮಾರ್ಪಡ್ತು. ಆ ಸಮಯದಲ್ಲಿ ಅದು ಎಂತಹ ಕೋಲಾಯ್ತಂತೆ? ದೇವರ ಕೋಲು. ಆ ಕೋಲನ್ನು ಹಿಡಿದುಕೊಂಡು ಮೋಶೆ ಅನೇಕ ಆಶ್ಚರ್ಯ ಕಾರ್ಯಗಳನ್ನು ಜರುಗಿಸಿದ ಪ್ರಿಯರಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ. ಏನಂತ ಹೇಳಂತಂದ್ರೆ, ಆ ಸಮಯದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಆತನು ಕೈಚಾಚಿ ಸಮುದ್ರದ ಮೇಲೆ ತನ್ನ ಕೋಲನ್ನು ಹಿಡಿದುಕೊಂಡಾಗ ಸಮುದ್ರದ ಮೇಲೆ ದೇವರು ದೊಡ್ಡದಾಗಿರ್ತಕ್ಕಂಥ ಗಾಳಿಯನ್ನು ಬೀಸುವಂತೆ ಮಾಡಿ ಆ ಸಮುದ್ರ ಎರಡು ಭಾಗವಾಗುವಂತೆ ಮಾಡ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ. ಏನಂತ ಹೇಳಂದ್ರೆ, ಕೆಲವೊಂದು ಸಂದರ್ಭದಲ್ಲಿ ನಾವು ದೇವರ ಒಂದು ಉತ್ತರಕ್ಕಾಗಿ ಕಾಯುವಂಥ ಸಮಯದಲ್ಲಿ, ದೇವರು ಮಾಡುವಂಥ ಅದ್ಭುತಕ್ಕಾಗಿ ಕಾಯುವಂಥ ಸಮಯದಲ್ಲಿ, ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೇನೆ, ನಾನು ಈಗಾಗಲೇ ನಿಮಗೆ ಬಿಡುಗಡೆ ಕೊಟ್ಟಿದ್ದೇನೆ, ನಾನು ಈಗಾಗಲೇ ನಿಮ್ಮನ್ನು ರಕ್ಷಿಸಿದ್ದೇನೆ, ನಾನು ಈಗಾಗಲೇ ನಿಮ್ಮನ್ನು ಶತ್ರುವಿನ ಕೈಯಿಂದ ತಪ್ಪಿಸಿದ್ದೇನೆ, ನೀವು ಮುಂದಕ್ಕೆ ಹೋಗಬೇಕು ಹೊರತಾಗಿ ನೀವು ನಿಲ್ಲಬೇಡ್ರಿ, ನೀವು ಅಸಮಾಧಾನವಾದಂಥ ಸ್ಥಿತಿಯಲ್ಲಿ ಇರಬೇಡ್ರಿ, ರೋಗಗಳೇ ಇರಲಿ, ಅವಮಾನಗಳೇ ಇರಲಿ, ಭಯಂಕರವಾದಂಥ ಸಮಸ್ಯೆಗಳೇ ಇರಲಿ, ಅಲ್ಲಿ ನಿಲ್ಲಬೇಡ್ರಿ, ನಾನು ನಿಮಗೆ ಬಿಡುಗಡೆಯನ್ನು ಕೊಡ್ತೇನೆ ಎನ್ನುವಂಥ ರೀತಿಯಲ್ಲಿ ದೇವರು ಏನು ಮಾಡ್ತಾ ಇದ್ದಾನ್ರಿ? ಮಾತಾಡಿದಾಗ ಮೋಶೆ ಕೈಯನ್ನು, ಕೋಲನ್ನು ಹಿಡಿದುಕೊಂಡಂಥ ಕೈಯನ್ನು ಏನು ಮಾಡ್ತಾ ಇದ್ದಾನೆ? ಸಮುದ್ರದ ಕಡೆಗೆ ಚಾಚಿದಾಗ ದೇವರು ಅದ್ಭುತವಾಗಿ ಆ ಸಮುದ್ರವನ್ನು ಏನು ಮಾಡಿದಂತೆ? ಎರಡು ಭಾಗವಾಗುವಂತೆ ಮಾಡಿದ. ಹಲ್ಲೆಲೂಯಾ. ಪ್ರೇಯರು, ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ಯಾವಾಗ ಭಾಗವಾಯಿತು, ಭಾಗವಾದಾಗ ಎಲ್ಲ ಇಸ್ರಾಯೇಲರು ಏನು ಮಾಡಿದ್ರಂತೆ? ಒಣ ನೆಲದಲ್ಲಿ ದಾಟಿದ್ರು ಪ್ರಿಯರೇ. ನೀವು ಅಲ್ಲಿ ವಿಮೋಚನ ಕಾಂಡ ಪುಸ್ತಕ 14ನೇ ಅಧ್ಯಾಯದಲ್ಲಿ ನೀವು ನೋಡುವಾಗ ಅಧ್ಯಾಯವೆಲ್ಲ ಕೂಡ ನಾವಲ್ಲಿ ನೋಡ್ತಾ ಇದ್ದೇವೆ. 17ನೇ ವಚನ ಓದಿಕೊಳ್ಳೋಣ. ನಾನಂತೂ ಐಗುಪ್ತರ ಹೃದಯಗಳನ್ನು ಕಠಿಣಪಡಿಸುವೆನಾದ್ದರಿಂದ ಅವರು ಇವರ ಹಿಂದೆ ಸಮುದ್ರದೊಳಗೆ ಹೋಗುವರು. ಆಗ ನಾನು ಫರೋಹನಲ್ಲಿಯೂ ಅವನ ಸಮಸ್ತ ಸೈನ್ಯದಲ್ಲಿಯೂ ರಥಗಳಲ್ಲಿಯೂ ಕುದುರೆಗಳಲ್ಲಿಯೂ ಪ್ರಖ್ಯಾತಿಗೊಳ್ಳುವೆನು. ನಾನು ಫರೋಹನಲ್ಲಿಯೂ ಅವನ ರಥಗಳಲ್ಲಿ ಕುದುರೆಗಳಲ್ಲಿ ಪ್ರಖ್ಯಾತಿ ಹೊಂದಿದ ನಂತರ ನಾನು ಯೆಹೋವನು ಎಂಬುದನ್ನು ಐಗುಪ್ತರು ತಿಳುಕೊಳ್ಳುವರು ಅಂದನು. ಆಗ ಇಸ್ರಾಯೇಲರ ದಂಡಿನ ಮುಂದೆ ಹೋಗುತ್ತಿದ್ದ ದೇವದೂತನು ತನ್ನ ಸ್ಥಳವನ್ನು ಬಿಟ್ಟು ಅವರ ಹಿಂದಕ್ಕೆ ಬಂದನು. ಹಲ್ಲೆಲೂಯಾ. ಅವರು ಮುಂದಾಗಿದ್ದ ಮೇಘಸ್ತಂಭವು ಅಲ್ಲಿಂದ ಬಂದು ಅವರ ಹಿಂದೆ ನಿಂತುಕೊಂಡಿತು. ಆ ಮೇಘಸ್ತಂಭವು ಐಗುಪ್ತರ ಪಾಳೆಯಕ್ಕೂ ಇಸ್ರಾಯೇಲರ ಪಾಳೆಯಕ್ಕೂ ನಡುವೆ ಬಂದು ಐಗುಪ್ತರಿಗೆ ಕತ್ತಲನ್ನು ಉಂಟು ಮಾಡಿದರು. ಇಸ್ರಾಯೇಲರಿಗೋಸ್ಕರ ರಾತ್ರಿಯನ್ನು ಬೆಳಕು ಮಾಡಿತು. ಆ ರಾತ್ರಿಯೆಲ್ಲ ಒಬ್ಬರ ಹತ್ತಿರಕ್ಕೆ ಒಬ್ಬರು ಬರಲಿಲ್ಲ. ಹಲ್ಲೆಲೂಯಾ. ಆ ರೀತಿಯಾಗಿ ನೋಡ್ರಿ, ದೇವರು ಹಗಲನ್ನು ರಾತ್ರಿಯಾಗಿ, ರಾತ್ರಿಯನ್ನು ಹಗಲನ್ನಾಗಿ ಆತನೇನು ಮಾಡ್ತಾ ಇದ್ದಾನೆ? ಮೇಘಸ್ತಂಭವನ್ನು ತೆಗೆದುಕೊಂಡು ಬಂದು ಏನು ಮಾಡ್ತಾ ಇದ್ದಾನೆ ರೀ? ಆ ಕಾರ್ಯವನ್ನು ಜರುಗಿಸ್ತಾ ಇದ್ದಾನೆ ಪ್ರಿಯರೇ. ಇಸ್ರಾಯೇಲರ ಪಾಳೆಯಕ್ಕೆ ನಡುವೆ ಬಂದು ಐಗುಪ್ತರಿಗೆ ಕತ್ತಲನ್ನು ಉಂಟು ಮಾಡಿದರು. ಇಸ್ರಾಯೇಲರಿಗೋಸ್ಕರ ರಾತ್ರಿಯನ್ನು ಬೆಳಕು ಮಾಡಿತ್ತಂತೆ. ಯಾವುದಂದ್ರೆ ಮೇಘಸ್ತಂಭ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನನ್ನನ್ನು ನಿನ್ನನ್ನು ಕರೆದಂಥ ದೇವರು, ನನ್ನನ್ನು ನಿನ್ನನ್ನು ಕರೆದಂಥ ದೇವರು ಆತನು ನಮ್ಮನ್ನು ಪ್ರೀತಿಸುವಂಥ ದೇವರಾಗಿದ್ದಾನೆ, ನಂಬಿಗಸ್ತನಾದಂಥ ದೇವರಾಗಿದ್ದಾನೆ. ಆತನು ಖಂಡಿತವಾಗಿ ಎಂದಿಗೂ ಕೂಡ ಕೈ ಬಿಡದಂಥ ದೇವರಾಗಿದ್ದಾನೆ. ಅವರೆಲ್ಲರೂ ಅಂದುಕೊಂಡ್ರೇನು, ಅಯ್ಯೋ ನಾವು ಇವತ್ತಿನ ದಿವಸ ನಮ್ಮ ಜೀವಿತ ಮುಗಿದೋಯ್ತು, ಹಿಂದೆ ಫರೋನ ಸೈನ್ಯ ಇದೆ, ಮುಂದೆ ಕೆಂಪು ಸಮುದ್ರ ಇದೆ, ಅವರು ಭಾಳ ಕೋಪದಲ್ಲಿದ್ದಾರೆ, ಸಿಟ್ಟಿನಲ್ಲಿದ್ದಾರೆ, ನಮ್ಮ ಪ್ರತಿ ಒಬ್ಬೊಬ್ಬರನ್ನು ಕೂಡ ನಾಶ ಮಾಡ್ತಾರೆ, ನಮ್ಮ ಪ್ರಾಣ ಪಕ್ಷಿಗಳು ಇವತ್ತಿನ ದಿವಸ ಹಾರಿ ಹೋಗ್ಲಿಕ್ಕಿದೆ, ನಾವೆಲ್ಲರೂ ಕೂಡ ಸಮುದ್ರದಲ್ಲಿ ಆದರೂ ಸಾಯಬೇಕು, ಇಲ್ಲಾಂದರೆ ಫರೋನ ಕೈಯಲ್ಲಾದರೂ ಸಾಯಬೇಕು, ಇಲ್ಲಂತಂದರೆ ಓಡಿ ಹೋಗಿ ಎಲ್ಲಾದ್ರೂ ತಪ್ಪಿಸ್ಕೊಂಡು ಹೋದರೂ ಕೂಡ ನಮ್ಮನ್ನು ಉಳಿಸೋದಿಲ್ಲ ಎನ್ನುವಂಥ ರೀತಿಯಲ್ಲಿ ಇರಬೇಕಾದ್ರೆ ದೇವರು ಮಾತ್ರ ಅವ್ರನ್ನ ಏನು ಮಾಡಲಿಲ್ಲಂತೆ, ಕೈ ಬಿಡಲಿಲ್ಲ ಪ್ರಿಯರು. ಅದಕ್ಕಾಗಿ ದೇವರು ಇವತ್ತು ಕೂಡ ನನ್ನನ್ನು ನಿನ್ನನ್ನು ಕರೆದಂಥ ದೇವರು ನನ್ನನ್ನು ನಿನ್ನನ್ನು ಎಂದಿಗೂ ಕೂಡ ಆತ ಏನು ಮಾಡೋದಿಲ್ಲ, ಕೈ ಬಿಡೋದಿಲ್ಲ. ಮನುಷ್ಯರ ಕೈ ಬಿಡ್ಬೋದು, ನಮ್ಮ ಬಂಧುಗಳ ಕೈ ಬಿಡ್ಬೋದು, ಮಿತ್ರರ ಕೈ ಬಿಡ್ಬೋದು, ನಮಗೆ ಭಾಳ ಆಪ್ತರು ಎನ್ನುವಂಥ ರೀತಿಯಲ್ಲಿ ಇರುವಂಥವ್ರು, ಬೆಂಬಲವಾಗಿರುವಂಥವ್ರು, ಬಲಗೈ ಎನ್ನುವಂಥ ರೀತಿಯಲ್ಲಿ ಇರುವಂಥವ್ರು ನಮ್ಮ ಕೈ ಬಿಡುವುದು. ಆದರೆ ದೇವರು ಮಾತ್ರ ನಮ್ಮ ಕೈಯನ್ನು ಬಿಡುವುದೇ ಇಲ್ಲ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದಕ್ಕಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ದೇವರು ಈಗಾಗಲೇ ತಿಳಿಸಿರ್ತಕ್ಕಂಥ ಕೆಲವೊಂದು ಸಂಗತಿಗಳನ್ನು ನಾವೇನು ಮಾಡಬೇಕಂತೆ, ಸಂಪೂರ್ಣವಾಗಿ ಅದನ್ನು ತಿಳಿದುಕೊಂಡು ಸಮಸ್ಯೆಗಳು ಬರ್ತವೆ, ಆ ಸಮಸ್ಯೆಗಳನ್ನು ಯಾವ ರೀತಿಯಾಗಿ ಎದುರಿಸಬೇಕೆನ್ನುವಂಥ ರೀತಿಯಲ್ಲಿ ನಾವೇನು ಮಾಡ್ಬೇಕ್ರಿ, ಜೀವಿಸಬೇಕು ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಆತನು ಯುದ್ಧ ಮಾಡುವಂಥ ದೇವರಾಗಿದ್ದಾನೆ. ಯುದ್ಧವು ಯಾರ್ದಂತೆ? ಯೆಹೋವನದು, ಮನುಷ್ಯರದಲ್ಲ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಆತನ ಕೈಗಳಲ್ಲಿ ನನ್ನ ನಿನ್ನ ಜೀವಿತಗಳನ್ನು ನಾನಿನ್ನು ಒಪ್ಪಿಸಿಕೊಡುವಾಗ ದಡ ಸೇರಿಸುವಂಥ ಕಾರ್ಯವನ್ನು ಯಾರು ಮಾಡ್ತಾರೆ? ದೇವರು ಮಾಡ್ತಾರೆ. ಅದಕ್ಕಾಗಿ ಯೇಸು ಸ್ವಾಮಿ ಸಂಗಡ ಇರ್ತಕ್ಕಂಥ ಎಲ್ಲ ಶಿಷ್ಯರಿಗೆ ಆತನು ಶರೀರದ ವಿಷಯವಾಗಿ ಆತನು ಬೋಧಿಸಲಿಲ್ಲ, ಆತ್ಮಾನುಸಾರವಾಗಿ ಯಾವ ರೀತಿಯಾಗಿ ನಡೆದುಕೊಳ್ಬೇಕಂತೇಳಿ ಆತನು ಅವರೆಲ್ಲರಿಗೆ ಏನು ಮಾಡಿದರೆ, ಬೋಧಿಸಿದ ಪ್ರೇಯರ್. ಈ ಲೋಕ ಶಾಶ್ವತವಲ್ಲ, ನಮಗೆ ಇನ್ನೊಂದು ಲೋಕವಿದೆ. ಆ ಲೋಕಕ್ಕೆ ನಾವು ಹೋಗಬೇಕಾದ್ರೆ, ಮುಟ್ಟಬೇಕಾದ್ರೆ ಯಾವ ರೀತಿಯಾಗಿ ನಾವು ಭಕ್ತಿಯ ಸಾಧನೆಯನ್ನು ಮಾಡಬೇಕು, ಈ ಲೋಕದಲ್ಲಿ ನಾವು ಜೀವಿಸಬೇಕಂತ ಹೇಳಿ ಆತನು ತಿಳಿಸಿಕೊಟ್ಟನು ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆತನು ನಮ್ಮನ್ನು ಎಂದಿಗೂ ಕೂಡ ಏನು ಮಾಡಲ್ಲ, ಕೈ ಬಿಡೋದಿಲ್ಲ. ಮೋಶೆ ಕೈ ಎತ್ತಿದಾಗ ಸಮುದ್ರ ಯಾವ ರೀತಿಯಾಗಿ ಸೀಳಿ ಎರಡು ಭಾಗವಾಗಿ ಒಣನೆಲದಲ್ಲಿ ಅವರು ನಡೆದು ಹೋಗುವಂತೆ ದೇವರು ಕಾರ್ಯ ಮಾಡಿದನು, ಅದೇ ರೀತಿಯಾಗಿ ಸಮಸ್ಯೆಯ ನಡುವೆಯೇ ದೇವರು ನಮಗೆ ದ್ವಾರಗಳನ್ನು ತೆರೆಯ ಮಾಡ್ತಾನೆ. ಎಂತಹ ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆ ಮಧ್ಯದಲ್ಲಿ ದೇವರು ದ್ವಾರಗಳನ್ನು ತೆರೆಯ ಮಾಡಿದಾಗ ನಾವು ದೇವರಿಗೆ ಕೃತಜ್ಞತೆ ಉಳ್ಳವರಾಗಿ ಇರಬೇಕು. ದೇವರು ಕೇಳುವಂಥದ್ದು ಒಂದೇ, ನಮ್ಮಂದು ಏನು ಕೇಳ್ತಾನ್ರಿ, ಆತನಿಗೆ ನಾವು ವಿಧೇಯತೆ ಉಳ್ಳವರಾಗಿರಬೇಕು, ಕೃತಜ್ಞತೆ ಉಳ್ಳವರಾಗಿರಬೇಕು, ನಂಬಿಕೆಯನ್ನು ಇಟ್ಟಂಥವರಾಗಿರಬೇಕು. ಆತನನ್ನು ನಾವು ಎಂದಿಗೂ ಕೂಡ ಬಿಟ್ಟು ಅಗಲಿ ಹೋಗಲಾರದೆ ಸ್ಥಿರವಾಗಿ ಆತನಲ್ಲಿ ನಿಲ್ಲುವವರು ಆಗಬೇಕು. ಎಷ್ಟು ಬಿಟ್ಟು ದೇವರು ನಮ್ಮಿಂದ ಏನು ಮತ್ತೆ ಕೇಳೋದಿಲ್ಲ. ನಾವು ದೊಡ್ಡ ಯಜ್ಞ ಕೊಟ್ಟರು ಕೂಡ ಅದು ದೇವರನ್ನ ಮೆಚ್ಚೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ದೇವರು ವಿಧೇಯತೆಗೆ ಮೆಚ್ಚುತ್ತಾನೆ, ದೇವರು ನಂಬಿಗಸ್ತರನ್ನ ಮೆಚ್ಚುವಂಥ ದೇವರಾಗಿದ್ದಾನೆ. ತನ್ನ ಆಲಯದ ಕಾರ್ಯಗಳನ್ನು ಮಾಡುವಂಥವ್ರನ್ನ ದೇವರು ಏನು ಮಾಡುವಂಥ ಆತನಾಗಿದ್ದಾನೆ? ಮೆಚ್ಚುವಂಥ ಆತನಾಗಿದ್ದಾನೆ. ತನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯುವಂಥವ್ರನ್ನ ದೇವರು ಏನು ಮಾಡುವ ಆತನಾಗಿದ್ದಾನೆ? ಮೆಚ್ಚುವಂಥ ಆತನಾಗಿದ್ದಾನೆ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ ಒಂದೇ, ನಾನು ನೀನು ಕೈ ಬಿಡಲ್ಪಡುವುದಿಲ್ಲ. ದೇವರು ಸಮಸ್ಯೆಯ ಮಧ್ಯದಲ್ಲಿ ಆತನು ಒಂದೇನು ಮಾಡ್ತಾನೆ? ದ್ವಾರವನ್ನು ತೆರೆಯ ಮಾಡ್ತಾನೆ. ಕೆಲವೊಂದು ಸಂದರ್ಭದಲ್ಲಿ ಸಾಲದ ವಿಷಯದಲ್ಲಿ ಅನೇಕರು ಜರ್ಜರಿತರಾದಂಥ ಸಮಯದಲ್ಲಿ ಆಯಿತು, ನಮ್ಮ ಜೀವನವೇ ಆಯ್ತು, ಇದರಲ್ಲೇ ಹೋಗ್ಬಿಡ್ತೀವೇನೋ ಅಂತೇಳಿ ಅವ್ರು ಅಂದುಕೊಂಡಂಥ ಸಮಯದಲ್ಲಿ ದೇವರು ಅದರ ಆ ಒಂದು ಸಮಸ್ಯೆಯ ಕಗ್ಗಂಟನ್ನು, ಒಂದು ಸಾಲ ಎನ್ನುವಂಥ ಶೂಲವನ್ನು ಆತನು ಹೋಳು ಮಾಡಿದಾಗ ಅವರೇ ಏನು ಮಾಡ್ತಾರೆ, ಮತ್ತೆ ಬಂದು ಏನು ಮಾಡ್ತಾರೆ, ಸಾಕ್ಷಿಯನ್ನು ಹೇಳ್ತಾರೆ ಪ್ರಿಯರೇ. ಅನೇಕರು ರೋಗದಲ್ಲಿ ಬಿದ್ದಂಥ ಸಮಯದಲ್ಲಿ, ಅನಾರೋಗ್ಯ ಎನ್ನುವಂಥದ್ದು ಅವರನ್ನ ಮರಣಕರವಾದಂಥ ಹಾಸಿಗೆ ಕಡೆಗೆ ನಡೆಸಿದಂಥ ಸಮಯದಲ್ಲಿ, ಮೊನ್ನೆ ಒಂದು ಗ್ರಾಮಕ್ಕೆ ಹೋಗಿದ್ವಿ. ಆವತ್ತಿನ ದಿವಸ ಅವರು ರಾತ್ರಿ ಒಂದು 2-3 ದಿವಸದಿಂದ ಭಯಂಕರವಾಗಿರ್ತಕ್ಕಂಥ ಸಮಸ್ಯೆಯಲ್ಲಿದ್ದಾರೆ ಪ್ರಿಯರೇ. ಎದೆ ನೋವು ಬಂದಿದೆ, ಒಂದು ಉಬ್ಬಸದ ಆತ್ಮ ರೀತಿಯಲ್ಲಿ ಅವ್ರಿಗೆ ಬಂದಿದೆ. ಆ ಸಮಯದಲ್ಲಿ ಅವರು ಪ್ರಾರ್ಥನೆ ಸಹಾಯ ಕೇಳಿದ್ರು. ಕೇಳಿದ ಸಮಯದಲ್ಲಿ ನಿನ್ನೆ ಆ ಒಂದು ಮನೆಗೆ ಹೋದಂಥ ಸಮಯದಲ್ಲಿ ಅವರು ಸಾಕ್ಷಿ ಹೇಳ್ತಾ ಇದ್ರು, ಏನಂತೇಳಿ, ಅವತ್ತು ನನ್ನ ಜೀವಿತದ ಕೊನೆಯ ದಿವಸ ಅಂತೇಳಿ ನಾನು ನೆನೆಸ್ಕೊಂಡೆ ರೀ ಅಂತೇಳಿ. ಹಲ್ಲೆಲೂಯಾ. ಯಾವತ್ತು ನನ್ನ ಜೀವಿತದ ಕೊನೆಯ ದಿವಸ ಅಂತೇಳಿ ನೆನೆಸ್ಕೊಂಡೆ, ಆದರೆ ಇನ್ನು ಪ್ರಾರ್ಥನೆ ಮಾಡಿದಾಗ ದೇವರು ಅದ್ಭುತ ಮಾಡಿದ, ಸ್ವಸ್ಥತೆ ಮಾಡಿದ, ನನ್ನನ್ನು ಮುಟ್ಟಿದ ಎಂಬುದಾಗಿ ಅವರು ನಿನ್ನೆ ತಿಮ್ಮಾಪುರ ಗ್ರಾಮದಲ್ಲಿ ಏನು ಮಾಡಿದ್ರಿ, ಸಾಕ್ಷಿ ಕೊಟ್ಟರು ಪ್ರಿಯರೇ. ಕಾರಣ ಒಂದೇ, ಅಂತಹ ಸಮಯದಲ್ಲಿ ದೇವರ ಮೊರೆ ಇಟ್ಟಂಥ ಸಮಯದಲ್ಲಿ, ದೇವರಿಗೆ ನಾವು ಮೊರೆ ಇಟ್ಟಂಥ ಸಮಯದಲ್ಲಿ, ದೇವರ ಹತ್ರ ನಾವು ಬೇಡಿದಂಥ ಸಮಯದಲ್ಲಿ ದೇವರು ಖಂಡಿತವಾಗಿ ಏನು ಮಾಡ್ತಾನೆ, ಒಂದು ದ್ವಾರವನ್ನು ತೆರೀತಾನೆ. ಪರಿಹಾರದ ಬಾಗಿಲನ್ನು ಆತನು ತೆರೆಯುವಂಥ ದೇವರಾಗಿದ್ದಾನೆ ಪ್ರಿಯರೇ. ಅದಕ್ಕಾಗಿ ಆವತ್ತಿನ ದಿವಸ ಇಸ್ರಾಯೇಲರಿಗೆ ಸಮಸ್ಯೆ ಬಂತು, ಆದರೆ ದೇವರು ಅವರ ಸಂಗಡ ಇದ್ದ. ಇವತ್ತು ನಮ್ಮ ಸಂಗಡಲ್ಲೂ ಕೂಡ ಅದೇ ದೇವರಿದ್ದಾನೆ. ಏನಂತ ಹೇಳ್ತಾ ಇದ್ದಾನೆ ಆತನು, ಯುಗದ ಸಮಾಪ್ತಿಯವರೆಗೆ ನಾನು ನಿಮ್ಮ ಸಂಗಡ ಇದ್ದೇನೆ ಅಂತ. ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯ 20ನೇ ವಚನದಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಎಲ್ಲರೂ ನಮ್ಮನ್ನು ಕೈ ಬಿಟ್ಟು ಹೋದರೂ ಕೂಡ ನಾನು ನಿನ್ನನ್ನು ಕೈ ಬಿಡೋದಿಲ್ಲ, ಯುಗದ ಸಮಾಪ್ತಿಯವರೆಗೆ ನಾನು ನಿನ್ನ ಸಂಗಡ ಇರ್ತೇನೆ. ಎಲ್ಲಿ ಇಬ್ಬರು ಮೂವರು ಕೂಡಿ ನನ್ನನ್ನು ಆರಾಧಿಸುವರು ಅವರ ಮಧ್ಯದಲ್ಲಿ ನಾನು ಬರುತ್ತೇನೆ ಎಂಬುದಾಗಿ ಹೇಳಿದಂಥ ದೇವರು ಆತನಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ನಮ್ಮ ಮಧ್ಯದಲ್ಲಿ ಯೇಸು ಸ್ವಾಮಿ ಬರ್ತಾನೆ. ಯಾವಾಗ ಇಬ್ಬರು ಮೂವರು ನಾವು ಕೂಡಿ ಆತನ ನಾಮವನ್ನು ಆರಾಧಿಸುವಂಥ ಸಮಯದಲ್ಲಿ ಪ್ರಿಯರೇ. ಇವತ್ತಿನ ದಿವಸ ಅನೇಕರು ಹೇಳ್ತಾರೆ, ಜಗ್ಗಿ ಜನ ಬಂದ್ಬಿಟ್ರೆ ಯೇಸು ಸ್ವಾಮಿ ಬರ್ತಾನೆ ಅಂತೇಳಿ, ಅದ್ಭುತಗಳು ನಡೆದು ಬಿಟ್ರೆ ಯೇಸು ಸ್ವಾಮಿ ಬರ್ತಾನೆ ಅಂತೇಳಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಯೇಸು ಯಾವಾಗಲೂ ಇಬ್ಬರು ಮೂವರು ಆತನ ನಾಮವನ್ನು ಭಜಿಸುವಾಗ, ಆತನಿಗೋಸ್ಕರವಾಗಿ ಕೂಡಿಕೊಳ್ಳುವಾಗ ಅವರ ಮಧ್ಯದಲ್ಲಿ ಇದ್ದೇನೆ ಎಂಬುದಾಗಿ ದೇವರು ಹೇಳಿದ್ದಾನೆ ಪ್ರಿಯರೇ. ಭಕ್ತಿಯಿಂದ ಆತನನ್ನು ಸೇವಿಸುವಂಥವ್ರನ್ನ ಎಂದಿಗೂ ಕೂಡ ದೇವರು ಏನು ಮಾಡೋದಿಲ್ಲ, ಕೈ ಬಿಡೋದಿಲ್ಲ ಪ್ರಿಯರೇ. ಇವತ್ತು ನಾನು ನೀನು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಒಂದೇ ಅಂಶ, ನಾನು ನೀನು ಮೊರೆಯಿಡೋದಕ್ಕಿಂತ ಮುಂಚಿತವಾಗಿ, ನಾನು ನೀನು ಕೇಳೋದಕ್ಕಿಂತ ಮುಂಚಿತವಾಗಿ, ಕೂಗೋದಕ್ಕಿಂತ ಮುಂಚಿತವಾಗಿ ದೇವರೊಂದು ಪರಿಹಾರವನ್ನು ಇಟ್ಟಿದ್ದಾನೆ. ಆ ಪರಿಹಾರ ಏನಾಗಿದೆ ಎಂಬುದಾಗಿ ಸಂಪೂರ್ಣವಾಗಿ ನಾವೇನು ಮಾಡಬೇಕು, ಮನಗಾಣಬೇಕು. ಹಿಂದೆ ಯಾವ ಅದ್ಭುತಗಳನ್ನು ದೇವರು ಮಾಡಿ ನಮ್ಮನ್ನು ಆ ಒಂದು ಕತ್ತಲೆಯ ಲೋಕದಿಂದ, ಆ ಒಂದು ಸಂಕಟದ ಬಾಧೆಗಳಿಂದ, ಆ ಒಂದು ಸಂಕೋಲೆಗಳಿಂದ ಬಿಡಿಸಿದನಲ್ವ, ಅವು ಯಾವುಗಳನ್ನು ನಾವೇನು ಮಾಡಬಾರ್ದು, ಮರಿಬಾರ್ದು. ಹಿಂದೆ ನಮಗೆ ಮಾಡಿದಂಥ ದೇವರು ಇವತ್ತು ಕೂಡ ಇದರಲ್ಲಿಯೂ ಕೂಡ ನನಗೇನು ಮಾಡ್ತಾನೆ, ಬಿಡುಗಡೆ ಕೊಡ್ತಾನೆ ಅಂತೇಳಿ ನಾವು ಆ ನಂಬಿಕೆಯಲ್ಲಿರಬೇಕು ಹೊರತಾಗಿ ಆ ನಂಬಿಕೆಯನ್ನು ನಾವು ಹಿಂದೆ ದೇವರು ಮಾಡಿದಂಥ ಮೇಲುಗಳನ್ನು, ಅತಿಶಯ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ನಾವೇನು ಮಾಡಬಾರ್ದು, ಯಾವತ್ತೂ ಕೂಡ ಮರಿಬಾರ್ದು ಪ್ರಿಯರು. ಅನೇಕರು ಮರೆತ ಕಾರಣಕ್ಕಾಗಿ ಅವರು ದೇವರಿಂದ ಏನಾಗಿದ್ದಾರೆ, ದೂರ ಹೋಗಿದ್ದಾರೆ. ದೇವರು ಕೆಲವೊಂದು ಸಂದರ್ಭದಲ್ಲಿ ಕೆಲವೊಬ್ಬರು ಸಾಕ್ಷಿ ಹೇಳ್ತಾ ಇರ್ತಾರೆ, ನಮ್ಮ ಉಸಿರು ಇರೋವರೆಗೂ ಕೂಡ ದೇವರಿಗಾಗಿ ನಾವು ದುಡಿತೀವಿ ಅಂತೇಳಿ. ಆದರೆ ಕೆಲವು ದಿವಸಗಳಾದ ಮೇಲೆ ಅವರು ಏನಂತ ಹೇಳ್ತೀವಿ, ಒಂದು ಸ್ಥಾನಕ್ಕೆ ಬಂದ ಮೇಲೆ ದೇವರಿಂದ ಏನಾಗ್ಬಿಡ್ತಾರೆ, ಅಗಲಿ ಹೋಗ್ತಾರೆ. ಮೊದಲು ದೇವರಿಗೆ ಕೊಡುವಂಥ ಸಮಯ, ಮೊದಲು ದೇವರಲ್ಲಿ ಇರ್ತಕ್ಕಂಥ ಒಂದು ವಿಶ್ವಾಸ, ಪ್ರೀತಿ, ಭಕ್ತಿ ಅದೆಲ್ಲವನ್ನು ಏನು ಮಾಡಿಬಿಡ್ತಾರೆ, ಈ ಲೋಕದ ಸಂಗತಿಗಳಿಗೆ ಅವರು ಕೊಟ್ಟ ಕಾರಣಕ್ಕಾಗಿ ಅವ್ರು ಏನಾಗ್ತಾರೆ, ದೇವರಿಂದ ದೂರ ಹೋದಂಥ ಸ್ಥಿತಿಯಲ್ಲಿ ಅವರು ಜೀವಿಸುವಂಥವರಾಗಿರ್ತಾರೆ ಪ್ರಿಯರು. ಆದರೆ ದೇವರು ಅವರು ಹಿಂದೆ ದೇವರು ಅವರ ಜೀವಿತದಲ್ಲಿ ಮಾಡಿದಂಥ ಮೇಲುಗಳನ್ನು ಬಿಟ್ಟು ಬಿಟ್ಟು ಈ ಸಮಯದಲ್ಲಿ ಬಂದಿರತಕ್ಕಂಥ ಒಂದು ಮನೆ ಆಗಿರ್ಬೋದು, ಈ ಸಮಯದಲ್ಲಿ ಬಂದಿರತಕ್ಕಂಥ ಬಂಗಾರ ಆಗಿರ್ಬೋದು, ಈ ಸಮಯದಲ್ಲಿ ಬಂದಿರತಕ್ಕಂಥ ಹಣ ಆಗಿರ್ಬೋದು, ಈ ಸಮಯದಲ್ಲಿ ಅವರಿಗೆ ಒದಗಿ ಬಂದಿರತಕ್ಕಂಥ ಒಂದು ಕೆಲಸಗಳಾಗಿರ್ಬೋದು, ಅವರ ಒಂದು ಅವಮಾನ ಪರಿಹಾರವಾಗಿ ಒಂದು ಎರಡರಷ್ಟು ಮಾನ ಬರುವಂಥ ಸ್ಥಿತಿ ಆಗಿರ್ಬೋದು, ಅವುಗಳನ್ನೇ ನೋಡ್ತಾರೆ ಹೊರತಾಗಿ ಹಿಂದೆ ದೇವರು ಎಂತಹ ಸ್ಥಿತಿಯಿಂದ ಅವರಿಗೆ ಮೇಲನ್ನು ಬಿಡುಗಡೆಯನ್ನು ದಯಪಾಲಿಸಿದನು ಎನ್ನುವಂಥ ಆ ದೇವರನ್ನ ಅವ್ರು ಏನು ಮಾಡಿಬಿಡ್ತಾರೆ, ಮರೆತು ಬಿಡ್ತಾರೆ ಪ್ರಿಯರು. ಅದಕ್ಕಾಗಿ ದೇವರು ಹೇಳ್ತಾ ಇದ್ದಾನೆ, ಸತ್ಯವೇದ ಹೇಳ್ತಾ ಇದ್ದಾರೆ ಸ್ಪಷ್ಟವಾಗಿ ಏನಂತ ಹೇಳಂತಂದರೆ, ಹಿಂದೆ ಮಾಡಿದಂಥ ದೇವರು ಇವತ್ತು ಕೂಡ ಮಾಡ್ತಾನೆ, ನಾಳೆ ಕೂಡ ಮಾಡುವಂಥ ದೇವರಾಗಿದ್ದಾನೆ. ಅದಕ್ಕಾಗಿ ಆತನಿಗೆ ಮೊರೆ ಇಡುವಂಥದ್ದಲ್ಲ, ನೀವೇನು ಮಾಡ್ರಿ, ನೀನು ನನಗೆ ಮೊರೆ ಇಡುವುದೇನು, ನಿನಗೆಲ್ಲ ಗೊತ್ತುಂಟಲ್ವ, ನೀನು ಎಲ್ಲ ಹೇಳ್ತೀಯಲ್ವ, ಆ ಎಲ್ಲ ಸಂಗತಿಗಳ ವಿಷಯದಲ್ಲಿ ನಾನು ನಿನಗೆ ದ್ವಾರಗಳನ್ನು ತೆರೆ ಮಾಡ್ತೀನಿ, ನೀನು ಮುಂದಕ್ಕೆ ಹೋಗು, ಅಲ್ಲೇ ನಿಲ್ಲು ಎಂಬುದಾಗಿ ಅವರಿಗೆ ಹೇಳಬೇಡ ಎಂಬುದಾಗಿ. ಹಲ್ಲೆಲೂಯಾ ಪ್ರೇಯರ್. ಅದಕ್ಕಾಗಿ ಪ್ರೇಯರ್, ದೇವರ ವಾಕ್ಯದಲ್ಲಿ ಇವತ್ತಿನ ದಿವಸ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ ಒಂದೇ, ನಾವು ಆತನಿಗಾಗಿ ಏನು ಮಾಡಬೇಕಂತೆ, ಕಾಯುವವರಾಗಬೇಕು. ಒಟ್ಟಿನಲ್ಲಿ ನಾವು ಹೇಳುವಂಥದ್ದು ವಿಷಯ ಸಂಗತಿ ಒಂದೇ, ದೇವರಿಗಾಗಿ ನಾವು ಕಾದುಕೊಂಡು ನಮ್ಮ ಜೀವಿತವನ್ನು ಏನು ಮಾಡಬೇಕು, ನಾವು ಸಾಗಿಸುವಂಥವರಾಗಬೇಕು. ನಾವು ದೇವರ ಅದ್ಭುತಗಳನ್ನು ನಮಗೆ ನಿರೀಕ್ಷೆಗೆ ಮೀರಿದಂಥ ಆಶ್ಚರ್ಯ ಕಾರ್ಯಗಳನ್ನು ದೇವರು ಜರುಗಿಸ್ತಾನೆ ಅಂತೇಳಿ ನಾವು ನಿರೀಕ್ಷೆಯಿಂದ ನಾವು ಕಾಯುವಂಥ ಸಮಯದಲ್ಲಿ ಕಷ್ಟಗಳು ಬಂದಾಗ ಅಥವಾ ದೇವರ ಸಹಾಯಕ್ಕಾಗಿ ನಾವು ಕೂಗುವಾಗ ಖಂಡಿತವಾಗಿ ದೇವರು ಏನು ಮಾಡ್ತಾನೆ, ಆ ಎಲ್ಲ ಕಷ್ಟಗಳಿಂದ ನಮ್ಮನ್ನು ಬಿಡಿಸ್ತಾನೆ. ರೋಗವಾಗಿರ್ಬೋದು, ಅವಮಾನ ಆಗಿರ್ಬೋದು, ಕುಟುಂಬದಲ್ಲಿ ಬರುವಂಥ ಸಮಸ್ಯೆಗಳಾಗಿರ್ಬೋದು, ಎಂತಹ ಸ್ಥಿತಿಗತಿಗಳಾಗಿರ್ಬೋದು. ಸಮುದ್ರ ಎರಡು ಭಾಗ ಅಂದರೆ ಭಾಗ ಆಗೋಕ್ಕಾಗತ್ತಾ? ಮೊನ್ನೆ ಒಳ್ಳೆ ಬಂದಿತ್ತು, ಭಯಂಕರವಾದಂಥ ಸ್ಥಿತಿ ಪ್ರಿಯರೇ. ಆ ಕಡೆ ದಡ ಈ ಕಡೆ ದಡ ಮೀರಿ ಹರಿಯುವಂಥ ನೀರು. ಹಲ್ಲೆಲೂಯಾ. ಅಲ್ಲಿ ಮುಂದೆ ಹೋಗಿ ಎರಡು ಭಾಗ ಆಗಂದ್ರೆ ಆಗತ್ತದ? ಆಗಲ್ಲ. ಹಲ್ಲೆಲೂಯಾ. ದೇವರು ಅಂಥದ್ದನ್ನು ಎರಡು ಭಾಗ ಮಾಡಿ ಏನು ಮಾಡಿದಾನೆ, ತನ್ನ ಮಕ್ಕಳನ್ನು ಒಣ ನೆಲದಲ್ಲಿ ನಡೆಸಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಯರು. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯ ಹೇಳುತ್ತೆ, ದೇವರಿಗೆ ಅಸಾಧ್ಯವಾಗಿರುವಂಥದ್ದು ಯಾವುದು ಕೂಡ ಇಲ್ಲ. ಆತನು ದೇವರು, ಆತನು ಎಲ್ಲ ಕಾರ್ಯಗಳನ್ನು ಸಾಧ್ಯಗೊಳಿಸುವಂಥ ಆತನಾಗಿದ್ದಾನೆ. ಆತನಲ್ಲಿ ನಿನ್ನ ಸಂಪೂರ್ಣವಾದಂಥ ನಂಬಿಕೆಯನ್ನು ಇಡುವಂಥದ್ದಾದರೆ, ಆತನನ್ನು ಪ್ರೀತಿಸಿ ನಡೆಯುವಂಥ ಮಗನು ಮಗಳು ನೀನಾದರೆ ನೀನು ಕೈ ಬಿಡಲ್ಪಡುವುದಿಲ್ಲ. ಆ ಸಮಸ್ಯೆಗಳು ಬಂದಾಗ ನೀನು ದೇವರ ಮೇಲೆ ಆತುಕೊಂಡೇ ಇರಬೇಕು ಹೊರತಾಗಿ ದೇವರಿಂದ ಅಗಲಿ ಹೋಗುವಂಥ ಮನಸ್ಸು ನಮ್ಮಲ್ಲಿ ಯಾರಿಗೂ ಕೂಡ ಇರಬಾರ್ದು. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ನಾವು ಮೊಣಕಾಲೂರೋಣ, ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ.
ಮೋಶೆಗೆ ದೇವರು ಮಾತಾಡಿದರು, ನೀನು ನನಗೆ ಮೊರೆ ಇಡುವುದೇನು? ನಾನು ಈಗಾಗಲೇ ನಿನ್ನ ಕೈಯಲ್ಲಿ ಕೋಲನ್ನು ಕೊಟ್ಟಿದ್ದೇನೆ, ಆ ಕೋಲನ್ನು ಚಾಚು. ಚಾಚಿದ ಮೇಲೆ ಸಮುದ್ರವನ್ನು ನೀನೇ ವಿಭಾಗಿಸು ಎನ್ನುವಂಥ ರೀತಿಯಲ್ಲಿ ದೇವರು ಹೇಳ್ತಾ ಇದ್ದಾರೆ ಪ್ರಿಯರೇ. ದೇವರು ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಪಾತಾಳದ ಬೀಗದ ಕೈಗಳನ್ನು ನಾನು ನಿನಗೆ ಕೊಟ್ಟಿದ್ದೇನೆ. ನೀನು ಯಾವುದನ್ನು ಕಟ್ಟುವೆಯೋ, ಭೂಲೋಕದಲ್ಲಿ ಯಾವುದನ್ನು ಕಟ್ಟುವೆಯೋ ಅದು ಪರಲೋಕದಲ್ಲಿ ಕಟ್ಟಲ್ಪಡುವುದು. ನೀನು ಭೂಲೋಕದಲ್ಲಿ ಯಾವುದನ್ನು ಬಿಚ್ಚುವೆಯೋ ಅದು ಪರಲೋಕದಲ್ಲಿ ಬಿಚ್ಚಲ್ಪಡುವುದು ಎಂಬುದಾಗಿ. ದೇವರ ಮಕ್ಕಳಾದಂಥ ಸಭೆಯಾಗಿರ್ತಕ್ಕಂಥ ನಮಗೆ ದೇವರು ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದದ ಕೀಲಿ ಪ್ರಿಯರೇ. ಈ ಸಮಯದಲ್ಲಿ ಅದನ್ನು ನಾವು ಸ್ಥಿರವಾಗಿ ಹಿಡಿದುಕೊಂಡು ನಡೆಯುವಂಥ ಮಕ್ಕಳಾಗೋಣ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಸಂಪೂರ್ಣವಾಗಿ ಆತನ ಮೇಲೆ ಆದುಕೊಂಡಂಥ ಆತನ ಮಕ್ಕಳಾದಂಥ ನಾವುಗಳು ಎಂದಿಗೂ ಕೂಡ ಕೈ ಬಿಡಲ್ಪಡುವುದಿಲ್ಲ ಎನ್ನುವಂಥ ಒಂದು ನಂಬಿಕೆಯಲ್ಲಿ ನಾವು ಜೀವಿಸುವಂಥವರಾಗೋಣ. ಸಮಸ್ಯೆಗಳಿರ್ಬೋದು, ಆದರೆ ಆ ಸಮಸ್ಯೆಗಳು ನಮ್ಮನ್ನು ಆಳ್ವಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ದೇವರು ಒಂದು ಪರಿಹಾರದ ಬಾಗಿಲನ್ನು ಇಟ್ಟಿದ್ದಾನೆ. ಆತನು ನಮ್ಮನ್ನು ಕರೆದಿದ್ದಾನೆ. ಆತನು ನಂಬಿಗಸ್ತನಾದ ದೇವರಾಗಿದ್ದಾನೆ. ಎಂದಿಗೂ ಕೂಡ ಕೈ ಬಿಡದಂಥ ದೇವರಾಗಿದ್ದಾನೆ, ನಡೆಸುವಂಥ ದೇವರಾಗಿದ್ದಾನೆ, ನಾವಿಕನಾಗಿದ್ದಾನೆ, ದಡ ಸೇರಿಸುವಂಥ ದೇವರಾಗಿದ್ದಾನೆ, ಸಹಾಯ ಮಾಡಲು ಶಕ್ತನಾದಂಥ ಮಹಾದೇವರು ಆತನೇ ಆಗಿದ್ದಾನೆ. ಈ ಸಮಯದಲ್ಲಿ ಮೋಶೆಗೆ ಹೇಳಿದಂಥ ದೇವರು ನನಗೂ ನಿನಗೂ ಕೂಡ ಹೇಳ್ತಾ ಇದ್ದಾನೆ, ಸಮಸ್ಯೆ ಬಂದಾಗ ನೀನು ಅಲ್ಲೇ ನಿಂದಿರ್ತಾ ಇದೆಯೇನೋ, ಮುಂದಕ್ಕೆ ಹೋಗು. ಆ ಸಮಸ್ಯೆ ಕಾಣಲಾರದ ಹಾಗೆ ನಾನು ಅಗ್ನಿಸ್ತಂಭವಾಗಿ, ಮೇಘಸ್ತಂಭವಾಗಿ ನಾನೇ ನಿನ್ನ ಸಂಗಡ ಜೊತೆಗೆ ಬಂದು ಆ ಸಮಸ್ಯೆಯನ್ನು ಪರಿಹಾರ ಮಾಡ್ತೇನೆ. ನಾನು ನಿನಗೊಂದು ಕೀಲಿಯನ್ನು ಕೊಟ್ಟಿದ್ದೇನೆ, ಆ ಕೀಲಿಯನ್ನು ನೀನು ಉಪಯೋಗ ಮಾಡಬೇಕೆಂಬುದಾಗಿ, ಕೋಲನ್ನು ಕೊಟ್ಟಿದ್ದೇನೆ, ಆ ಕೋಲನ್ನು ಚಾಚು ಎಂಬುದಾಗಿ ಹೇಳಿದ ಹಾಗೆ ದೇವರ ಈ ಸಮಯದಲ್ಲಿ ನಮಗೊಂದು ಕೀಲಿಯನ್ನು ಕೊಟ್ಟಿದ್ದಾರೆ ಪ್ರಿಯರದು ಯೇಸು ಎನ್ನುವಂಥ ನಾಮ. ಆ ನಾಮದಲ್ಲಿ ನಾವು ಎಲ್ಲ ಶಕ್ತಿಗಳನ್ನು, ದುರಾತ್ಮ ಶಕ್ತಿಗಳನ್ನು ಕಟ್ಟಿ ಹಾಕುವುದಕ್ಕೆ, ಎಲ್ಲ ಸಮಸ್ಯೆಗಳನ್ನು ತೆಗೆದು ಹಾಕಲಿಕ್ಕೆ, ರಕ್ಷಣೆ ಹೊಂದಲಿಕ್ಕೆ, ಪರಿಹಾರ ಬಿಡುಗಡೆಯನ್ನು ಹೊಂದಲಿಕ್ಕೆ ಆ ಒಂದೇ ಒಂದು ನಾಮ ಸಾಕು. ಆ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಕೀಲಿಯನ್ನು ದೇವರು ನನಗೆ ನಿನಗೆ ಕೊಟ್ಟಿದ್ದಾನೆ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಮಹೋನ್ನತನ ಮಹಾಪರಿಶುದ್ಧನಾದ ಮಹಾದೇವರು, ನಿನಗೆ ಸ್ತೋತ್ರಗಳಪ್ಪ. ಹೌದು ಸ್ವಾಮಿ, ಅಂದು ಇಸ್ರಾಯೇಲ್ಯರು ಸ್ವಾಮಿ ಸಮಸ್ಯೆಯಲ್ಲಿರುವಾಗ ದೇವರೇ ನಿನ್ನಲ್ಲಿ ಮೊರೆ ಇಟ್ಟಾಗ, ದೇವಾ ಯುದ್ಧ ಮಾಡುವಂಥ ಆತನು ಯೆಹೋವನು ನೀನು ಎಂಬುದಾಗಿ ಮೋಶೆ ಧೈರ್ಯಪಡಿಸಿದಾಗ, ಆದರೂ ಕೂಡ ಜರ್ಜರಿತವಾದಂಥ ಸ್ಥಿತಿಯಲ್ಲಿರಬೇಕಾದರೆ ದೇವಾ ನೀನು ಮಾತಾಡಿದೀಯಪ್ಪ, ನೀನು ನನಗೆ ಮೊರೆ ಇಡುವುದು ಏನು? ನಿನ್ನ ಕೈಯಲ್ಲಿರ್ತಕ್ಕಂಥ ಕೋಲನ್ನು ಸಮುದ್ರದ ಕಡೆಗೆ ಚಾಚು ಎಂಬುದಾಗಿ ಹೇಳಿದಾಗ ದೇವ, ಚಾಚಿದಾಗ ನೀನು ಅತಿಶಯ ಕಾರ್ಯವನ್ನು ಜರುಗಿಸಿದ್ಯಪ್ಪ. ಹೌದು ಸ್ವಾಮಿ, ಸಮಸ್ಯೆಯ ಕಡೆಗೆ ನಾವು ಕೂಡ ದೇವರೇ ನಿನ್ನ ನಾಮವೆತ್ತಿ ಪ್ರಾರ್ಥಿಸುವಾಗ ನೀನು ಅತಿಶಯವನ್ನು ಮಾಡುವಂಥ ದೇವರಾಗಿದೆಯಪ್ಪ. ಆ ಸಮಸ್ಯೆಯ ಮಧ್ಯದಲ್ಲಿ ಒಂದು ದ್ವಾರವನ್ನು ತೆರೆಯ ಮಾಡುವಂಥ ದೇವರು ನೀನಾಗಿದ್ದೀ. ಈ ಸಮಯದಲ್ಲಿ ದೇವರೇ, ಆ ವಾಕ್ಯದ ಮೂಲಕವಾಗಿ ನನ್ನ ಸಂಗಡ, ನಮ್ಮ ಸಂಗಡ ನೀನು ಮಾತಾಡಿದ್ದಕ್ಕಾಗಿ ಸ್ತೋತ್ರಗಳಪ್ಪ. ಹೌದು ರಾಜನೇ, ನಾವೆಲ್ಲರೂ ನಿನ್ನ ಮಕ್ಕಳಾಗಿದ್ದೇವಪ್ಪ. ಕೈ ಬಿಡಲ್ಪಡಲಾರದಂಥ ಸ್ಥಿತಿಯಲ್ಲಿ ಇರುವುದಕ್ಕಾಗಿಯೇ ನೀನು ನಮ್ಮನ್ನು ಕರೆದಿದ್ದೀಯಪ್ಪ. ದೇವ, ನೀನು ನಮ್ಮ ಕೈ ಹಿಡಿದಿದ್ದೀಯಪ್ಪ, ಅದಕ್ಕಾಗಿ ಸ್ತೋತ್ರ. ನೀನು ನಮ್ಮನ್ನು ಕರೆದಿದ್ದೀಯಪ್ಪ, ನೀನು ನಮ್ಮನ್ನು ಉಂಟು ಮಾಡಿದ್ದೀಯ, ನೀನು ನಮ್ಮನ್ನು ರಕ್ಷಿಸಿದ್ದೀಯ, ನೀನು ನಮ್ಮನ್ನು ಸ್ವಾಮಿ ನಿನ್ನ ಸನ್ನಿಧಾನದಲ್ಲಿ ಸಮ್ಮುಖದಲ್ಲಿ ನಿಲ್ಲಿಸಬೇಕೆಂಬುದಾಗಿ ಕರ್ತನೆ ಸ್ವಾಮಿ ಇಷ್ಟಪಟ್ಟಂಥ ದೇವರಾಗಿದ್ದೀಯ. ಸ್ತೋತ್ರಪ್ಪ. ನಮ್ಮ ಕಷ್ಟಗಳೆಲ್ಲ ನೀಗಿಸಿ, ನಷ್ಟವೆಲ್ಲ ಪರಿಹಾರ ಮಾಡಿ, ನಿನ್ನ ಇಷ್ಟ ನಿನ್ನ ಚಿತ್ತ ನಮ್ಮ ಜೀವಿತದಲ್ಲಿ ನೀವು ತಾನೇ ಜರುಗಿಸಿ ನಡೆಸಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡರ್ಪಿಸಿ ಹೊಂದಿದ್ದೇವೆ ಪರಮ ತಂದೆಯೇ, ಆಮೆನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರು ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸಬೇಕು, ಅಲಂಕರಿಸಬೇಕು, ಬಲಪಡಿಸಬೇಕು. ಕೂಡಿ ಬಂದರೆ ಇವರ ಸಂಗಡದಲ್ಲಿ, ಸಕಲ ಸದ್ಭಕ್ತರ ಸಂಗಡದಲ್ಲಿ, ಪ್ರಪಂಚದಲ್ಲಿ ಎಲ್ಲ ಮನುಷ್ಯರ ಸಂಗಡದಲ್ಲಿ ಸದಾ ಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೆನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ರಕ್ತಕ್ಕೆ ಜಯ.